Kolar ನಗರದಲ್ಲಿ ಭಾರೀ ಅಗ್ನಿ ಅನಾಹುತವಾಗಿದೆ. ಗೃಹೋಪಯೋಗಿ ವಸ್ತುಗಳ ಶೆಡ್ಗೆ ಬೆಂಕಿ ಬಿದ್ದಿದೆ. ಕೋಲಾರದ ರಾಜಾನಗರದಲ್ಲಿ ಆಗಿರುವಂತಹ ಘಟನೆ. ಭಾರೀ ಅಗ್ನಿ ಅನಾಹುತ. ಗೃಹೋಪಯೋಗಿ ವಸ್ತುಗಳು ಇದ್ದಂಥ ಶೆಡ್ಗೆ ಬೆಂಕಿ ಬಿದ್ದಿದ್ರಿಂದ ಕೋಲಾರದ ರಾಜಾನಗರದಲ್ಲಿ ಆಗಿರುವಂತಹ ಘಟನೆ ಇದು. ಅತಾವುಲ್ಲಾ ಎನ್ನುವರಿಗೆ ಸೇರಿದಂಥ ಶೆಡ್ ಇದು. ಇದರಲ್ಲಿ ಸಾಕಷ್ಟು ಫರ್ನಿಚರ್ ಇತ್ತು. ಅತಾವುಲ್ಲಾ ಎನ್ನುವರ ಶೆಡ್ನಲ್ಲಿ ಇದ್ದಂಥ ಫರ್ನಿಚರ್, ಕೋಲಾರದ ರಾಜಾನಗರದಲ್ಲಿರುವಂಥ ಶೆಡ್ ನೀವು ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ಸುಮಾರು ನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳು ಭಸ್ಮವಾಗಿದೆ. ಅಗ್ನಿಶಾಮಕ ಸಿಬ್ಬಂದಿ ನಂತರ ಬಂದರು. ಅಗ್ನಿಶಾಮಕ ಟೀಮ್ನವರು ಅವರು ಬಂದು ಬೆಂಕಿ ನಂದಿಸುವಂಥ ಪ್ರಯತ್ನ ಪಟ್ಟರು. ಆದರೆ ಅಷ್ಟರಲ್ಲಾಗಲೇ ಬಹುತೇಕ ಶೆಡ್ ಅಲ್ಲಿ ಕಂಪ್ಲೀಟ್ ಆಗಿ ಸುಟ್ಟು ಭಸ್ಮವಾಗಿದೆ.
पीछे सोफे का सेट पूरा जल रहा है, पूरा बढ़ कम होता नहीं है।
ಸೊ ಟಿವಿ ನೈನ್ನ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನು ನೀವೀಗ ನೋಡ್ತಾ ಇದ್ರೆ ಇದು ಏನು ಅತಾವುಲ್ಲಾ ಅನ್ನೋ ಅನ್ನೋರಿಗೆ ಸೇರಿದಂಥ ಶೆಡ್ ಇದು. ಸೊ ಅಲ್ಲಿ ಸುಮಾರು ನಾಲ್ಕು ಲಕ್ಷ ಮೌಲ್ಯದ ಪೀಠೋಪಕರಣ ಇತ್ತು, ಗೃಹೋಪಯೋಗಿ ವಸ್ತುಗಳಿದ್ವು. ನಂತರ ಅಗ್ನಿಶಾಮಕ ಸಿಬ್ಬಂದಿ ಬಂದು ಅಲ್ಲಿ ತೆರವುಗೊಳಿಸಿದರು.